ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮಗೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನಾವು ಒಂದು ಜಾತಕದ ವಿಚಾರದಲ್ಲಿ ತಗೊಂಡಾಗ ಯಾರಿಗೆ ಬುಧನ ಅಂಶ ಅಂದರೆ ಬುಧ ಜಾತಕದಲ್ಲಿ ವಕ್ರ ಅಸ್ತಂಗತ, ಸರ್ವೇ ಸಾಮಾನ್ಯವಾಗಿ ವಕ್ರ ಅಸ್ತಂಗತ ಆಗ್ತಲೇ ಇದ್ದಾರ್ಥ. ಆದರೆ ಬುಧ ಯಾರ ಜಾತಕದಲ್ಲಿ ಈ ತ್ರಿಕ್ಸ್ಥಾನಗಳು ಮತ್ತು ರಾಹು ರಾಹುಕೇತುಗಳ ಸಂಯೋಗವಿದ್ದಾಗ ಅವರ ಆ ಬುದ್ಧಿಯ ವಿಚಾರದಲ್ಲಿ ಹೇಗಿರ್ತಕ್ಕಂಥದ್ದಿರುತ್ತೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳಾದರೂ ಏನು? ಭಾಳ ಮುಖ್ಯವಾಗಿ ಬುಧನ ಪಾತ್ರ ಜೀವನದಲ್ಲಿ ಬೇಕೇ ಬೇಕಾಗ್ತದೆ. Communication is more important. ನಾವು ಮಾತು ಚೆನ್ನಾಗಿ ಬರಬೇಕು, ತೊದಲು ನುಡಿಗಳು ಕಡಿಮೆ ಆಗಬೇಕು, ಜೊತೆಗೆ ಧೈರ್ಯವಾಗಿ ನಿರ್ಗಳವಾಗಿ ಮಾತಾಡಬೇಕು ಅಂದರೆ ಬುಧನ ತತ್ವ is more important. ನಾವು ಜ್ಯೋತಿಷ್ಯದಲ್ಲಿ ನಾನಾ ಬಗೆಯ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೇವೆ. ಈ ಬುಧನ ಪಾತ್ರ ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆಂದರೆ ಬುಧ ಬುದ್ಧಿಗೆ ಕಾರಕ, ಬಿಸ್ನೆಸ್ ಕಾರಕ ಅಂತ ಕೂಡ ಕರೆದ್ವಿ. ನಮಗೆ ಲೆಕ್ಕಾಚಾರ ಸರಿಯಾಗಿ, ಗಣಿತ ಸರಿಯಾಗಿ ಬರ್ತಾ ಇಲ್ವಾ, ಬುಧನ ಅನುಪಸ್ಥಿತಿ ಖಂಡಿತ ಕಾಡುತ್ತೆ. ಈ ಬುಧನನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ? ನನಗೆ ಎಷ್ಟೋ ತಾಯಂದ್ರಗಳು ಅಥವಾ ತಂದೆಯಂದ್ರಗಳು ಕಾಲ್ ಮಾಡ್ತಾರೆ, ನಮ್ಮ ಹುಡುಗ ಬುದ್ಧಿಮಾಂದ್ಯ ಗುರುಗಳೇ. ಬುದ್ಧಿಮಾಂದ್ಯ ಅಲ್ಲಿ ಬುಧನ ತತ್ವ ನೋಡಬೇಕಾಗುತ್ತೆ, ಭಾಳ ಕೇರ್ಫುಲ್ಲಾಗಿ ನೋಡಬೇಕಾಗತ್ತೆ ಜ್ಯೋತಿಷ್ಯವನ್ನು. ನಾವು ಒಂದೊಂದು ಪ್ರತಿಯೊಂದು ದಿನದಲ್ಲಿ ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋದಾಗ ಆ ಗ್ರಹದ ಸಮಸ್ಯೆಗಳು ಕಂಡು ಬಂದಂಥ ಸಂದರ್ಭದಲ್ಲಿ ನಾವು ತೀಕ್ಷ್ಣವಾಗಿ ಅದನ್ನು ಬದಲಾವಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೋದು. ಅದು ಅತ್ಯಂತ ಸರಳ ಮಾರ್ಗಗಳಲ್ಲಿ ಒಂದು ಕೂಡ ಆಗ್ತದೆ. ಸ್ನೇಹಿತರೆ, ಈ ದಿನ ಬುಧವಾರ ಮೊದಲು ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಂಡು ತದನಂತರ ಈ ಮುಖ್ಯ ವಿಚಾರಕ್ಕೆ ಬರೋಣ. ನಿಮಗೆಲ್ಲರಿಗೂ ಕೂಡ ಭಾಳ ವಿಶೇಷವಾಗಿ ಬುಧವಾರ ನಿಮಗೆ ಬುಧವಾರದ ಒಂದು ಶುಭಾಶಯಗಳನ್ನ ತಿಳಿಸ್ತಾ ನಾವು ರಾಶಿಯ ಒಂದು ಭವಿಷ್ಯವನ್ನು ಸ್ಟಾರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಬುಧವಾರ ನೋಡಿ, ಇವತ್ತಿನ ದಿನ ಷಷ್ಠಿ ತಿಥಿ ಇದೆ, ಕೃಷ್ಣಪಕ್ಷ, ಶೋಭನ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಶನಿಯ ನಕ್ಷತ್ರದಲ್ಲಿ ಸ್ಥಿತ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಾಲ್ಕು ನಿಮಿಷದವರೆಗೆ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡಿದಾಗ ಬೆಳಗ್ಗೆ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಜಾತಕದಲ್ಲಿ ಅಂದರೆ ಇವತ್ತು ದಿನ ಹುಟ್ಟತಕ್ಕಂಥವ್ರು ಶನಿ ದಶದಿಂದ ಅವರ ಜೀವನ ಪ್ರಾರಂಭ ಆಗುತ್ತೆ. ಚಂದ್ರನೊಟ್ಟಿಗೆ ಶನಿ ಇದ್ದಾನೆ. ನಾನೀಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಚಂದ್ರನೊಟ್ಟಿಗೆ ಶನಿ ಇರ್ತಕ್ಕಂಥದ್ದು ವಿಷಯೋಗ ಅಂತ ಕರೆದ್ವಿ. ಸೋಂಬೇರಿತನ, ಉತ್ತರಾಭಾದ್ರಪದ ನಕ್ಷತ್ರ ಶನಿಯ ನಕ್ಷತ್ರ, ಸ್ವತಃ ಚಂದ್ರನು ಸಹಿತವಾಗಿ ಶನಿಯ ಒಂದು ನಕ್ಷತ್ರದಲ್ಲಿ ಕೂತಿದ್ದಾನೆ. ಇವೆರಡರ ಸಂಯೋಗ ಏನು ಮಾಡುತ್ತೆ ಅಂದರೆ it gives the poison errors, ಅಂದರೆ ವಿಷಯೋಗವನ್ನು ಕೊಡ್ತದೆ. ವಿಷಯೋಗ ಇರ್ತಕ್ಕಂಥವ್ರಿಗೆ ನಾನು ಮೊದಲೇ ತಿಳಿಸಿದ್ದೇನೆ ಖಂಡಿತ. ಯಾಕೆಂದರೆ ವಿಷಕಂಠ ಅಂತ ನೋಡಿದ್ವಿ, ವಿಷವನ್ನೇ ತನ್ನ ಕಂಠದಲ್ಲಿಟ್ಟಿರ್ತಕ್ಕಂಥನು ಶಿವನ ಒಂದು ಪಾ ಶಿವ. ಹಾಗಾಗಿ ಯಾರಿಗೆ ಜಾತಕದ ಪ್ರಕಾರ ಶಶಿ ಶನಿ ಹಾಗೆ ಚಂದ್ರ ಜೊತೆಲಿರ್ತಾರೋ ಅವ್ರಿಗೆ ಭಾಳ ಮುಖ್ಯವಾಗಿ ಶಿವನ ಆರಾಧನೆ ಅವ್ರಿಗೆ ಆ ವಿಷಯೋಗವನ್ನು ದೂರ ಮಾಡುತ್ತೆ. ವಿಷಯೋಗ ಇರ್ತಕ್ಕಂಥ ಜಾತಕ ಖಂಡಿತವಾಗಿ ಏನಾಗ್ತದೆ ಅಂದರೆ ಏಳಿಗೆ ಕಡಿಮೆ ಆಗ್ತಾ ಬರ್ತದೆ. ನಿಮ್ಮ ಜಾತಕದಲ್ಲಿ ನೋಡಬೇಕು, ಶನಿಯ ಆಸ್ಪೆಕ್ಟ್ಸ್ ಅಂದರೆ ಶನಿ ಚಂದ್ರನೊಟ್ಟಿಗೆ, ಚಂದ್ರ ಶನಿಯೊಟ್ಟಿಗೆ, ಅಥವಾ ಚಂದ್ರ ಶನಿ ಒಂದು ದೃಷ್ಟಿ ಇದ್ದಾಗಲೂ ಕೂಡ ಮೂರು ಹಾಗೆ ಏಳು ಹತ್ತರ ದೃಷ್ಟಿಗಳಲ್ಲಿ ಇದ್ದಾಗಲೂ ಕೂಡ ಚಂದ್ರನ ವಿಷಯೋಗವಾಗ್ತದೆ. ವಿಷಯೋಗದಿಂದ ನೆಲೆ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ನೀವೇನು ಮಾಡಬೇಕು, ವಿಷಯೋಗ ಈ ದಿನ ಹುಟ್ಟತಕ್ಕಂಥವರೆಲ್ಲ ವಿಷಯೋಗದಿಂದ ಇರೋದ್ರಿಂದ ಯಾರಾದರೂ ಅಂದರೆ ಬರ್ತಾಗಿರ್ತಕ್ಕಂಥವ್ರಿಗೆ ಖಂಡಿತ ತಾವು ಶಿವನ ಆರಾಧನೆಯನ್ನು ಮೊದಲಿಂದಲೂ ಮಾಡ್ಕೊಂಬನ್ನಿ, the best ಆಗಿಬಿಡ್ತೀರ, ತುಂಬ ಬೆಸ್ಟ್ ಆಗ್ತಕ್ಕಂಥದ್ದು. ನೋಡೋಣ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲನೇದಾಗಿ ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಅಧಿಕಾರ ಮತ್ತು ದುಡಿಮೆ ಇವೆರಡೂ ಕೂಡ ನಾವು ನೋಡಿದ್ವಿ. ಇವತ್ತಿನ ದಿನಮಾನಗಳನ್ನು ತಗೊಂಡಾಗ ಸ್ವಲ್ಪ ಮಟ್ಟಿಗೆ ವ್ಯವಹಾರಿಕವಾಗಿ ಹಾಗೆ ಅಧಿಕಾರವಾಗಿ ಆ ಎರಡೂ ವಿಚಾರದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದಲ್ಲಿ, ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಅತ್ಯಗತ್ಯ. ನಷ್ಟವನ್ನು ಹೊಂದತಕ್ಕಂಥ ದಿನ, ಜೊತೆಗೆ ಈ ಸಂಧಿವಾತಗಳು ಕಾಣಿಸ್ಕೊಳ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಸೋಂಬೇರಿತನ ಕೂಡ ಕಾಡ್ತಕ್ಕಂಥದ್ದಿರುತ್ತೆ. ನೀವು ಒಂದು ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ತಾವು ಏನಾದರೂ ಈ ಭೂಮಿ ಖರೀದಿ ಮಾಡ್ತಾ ಇದ್ದೀನಿ ಅಂದಾಗ ಸ್ವಲ್ಪ ಜಾತಕವನ್ನು ಈ ದಿನ ಪರಾಮರ್ಶೆಗಳನ್ನು ಮಾಡಿಸ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ.
ಬಂಡವಾಳ ಹಾಕ್ಬೋದು. ಈ ದಿನ ಬಂಡವಾಳ ಹಾಕ್ತಕ್ಕಂಥದ್ದು ಶುಭ ಇದೆಯಾ ಅಶುಭ ಇದೆಯಾ ನೋಡಬೇಕಾಗುತ್ತೆ. ಸ್ವಲ್ಪ ಆ ತಾಯಿಯ ಆರೋಗ್ಯದ ವ್ಯತ್ಯಾಸಗಳು ತೋರಿಸ್ತಾ ಇದೆ. ಆದರೆ ಮೇಷರಾಶಿಯಲ್ಲಿರ್ತವ್ರಿಗೆ ಸ್ವಲ್ಪ ಕೋಪದ ವಾತಾವರಣದಿಂದ ಕೆಲವೊಂದು ನಷ್ಟಗಳನ್ನು ತಾವು ಮಾಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ಈ ದಿನ ಇದೆ. ಚೂರು ನೀವು ದುಡುಕಿನ ನಿರ್ಧಾರಗಳು ಈ ದಿನ ನಷ್ಟವನ್ನು ಮಾಡ್ತದೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಈ ಮೇಷರಾಶಿಯವರಿಗೆ ಅತ್ಯಗತ್ಯ. ಯಾವುದೇ ಕಾರಣಕ್ಕೂ ಕೂಡ ತಾವು ದುಡುಕಿನ ನಿರ್ಧಾರಗಳನ್ನು ಮಾಡಿಕೊಂಡು ಸ್ವಲ್ಪ ನಷ್ಟವನ್ನು ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಸಮಾಧಾನದ ರೀತಿಯಲ್ಲಿ ನೀವು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತ್ರಯಂಬಕ ಮಂತ್ರವನ್ನು ಜಾಸ್ತಿ ಪಠನೆ ಮಾಡಿ. ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಶಿವನ ದೇವಸ್ಥಾನ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಶಿವನ ಅಷ್ಟೋತ್ತರಗಳು ಅಥವಾ ತ್ರಯಂಬಕ ಮಂತ್ರಗಳು ನಾನು ಈಗಾಗಲೇ ಹೇಳಿದಾಗೆ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಈ ದಿನ ಭಾಳ ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಖಂಡಿತ ಎಕ್ಸ್ಪೆಕ್ಟೆಡ್ ಲಾಭ ಸಿಗ್ತದೆ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂಥ ಲಾಭ ನಿಮ್ಮ ಪ್ರಯತ್ನದ ಮೂಲಕ ಈ ದಿನ ಗಳಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಬೆಳಗ್ಗೆ ನಿಮ್ಮ ಅಧಿಕಾರ, ಬಿಸ್ನೆಸ್ಸು, ಯಾವುದೇ ಒಂದು ವರ್ಗವನ್ನು ತಗೊಂಡು ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭದ ದಿನ. ಆ ವಿಷಯೋಗ ಅಂತ ನೋಡಿದ್ವಿ, ಸೋಂಬೇರಿತನ ಅಥವಾ ಸ್ನೇಹಿತರ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿರಬೇಕು. ಜೊತೆಗೆ ನಿಮ್ಮ ಸಹೋದರರು ಅಂತ ಕರೆದ್ವಿ, ಸಹೋದರರ ವಿಚಾರದಲ್ಲೂ ಕೂಡ ಅನ್ಯತಃ ಯಾವುದೇ ಆದ ಡಿಬೇಟಿಂಗ್ ನೇಚರ್ನ ಅಥವಾ ಅವರು ನಿಮಗೆ ಕೆಲವೊಂದು ಒತ್ತಡಗಳನ್ನು ಹೇರಿ ಹಣವನ್ನು ತಗೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ಬೋದು. ಯಾರ್ಯಾರು ವೃಷಭರಾಶಿಯಲ್ಲಿದ್ದೀರೋ ಖಂಡಿತ ಅತ್ಯಂತ ಸರಳವಾಗಿ ಹೇಳಬೇಕಾದ್ರೆ ಈ ದಿನ ಲಾಭದ ದಿನ, ಪ್ರಯತ್ನದ ಮೂಲಕ ಅತ್ಯಂತ ಲಾಭವನ್ನು ಗಳಿಸ್ತಕ್ಕಂಥ ದಿನ ಸಹಿತವಾಗ್ತದೆ. ಹಾಗಾಗಿ ಈ ದಿನವನ್ನು ಬೆಸ್ಟ್ ಅಂತ ಇಟ್ಕೊಳ್ಳಿ. ಶುಭ ಶುಭ ಒಂದು ಕೆಲಸಗಳು, ವೃದ್ಧಿ ಕಾರ್ಯಗಳು ಆಗ್ತಕ್ಕಂಥದ್ದು ಈ ಒಂದು ದಿನಮಾನಗಳಲ್ಲಿ ತೋರಿಸ್ತದೆ. ವೃಷಭ ರಾಶಿಯವರಿಗಂತೂ ಎಲ್ಲ ಕಡೆಯ ಲಾಭದ ಒಂದು ಪ್ರತೀಕವಾಗಿರ್ತಕ್ಕಂಥ ದಿನ. ಆರೋಗ್ಯದ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಶಿವನ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ. ಇನ್ನಷ್ಟು ಶುಭದ ಒಂದು ವಾತಾವರಣ ನಿಮಗೆ ಲಭ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲಗಳು ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೂ ಸಹಿತವಾಗಿ ಹಣದ ವ್ಯಾಮೋಹಗಳು ಅಥವಾ ಹಣದ ಅಧಿಕ ಹಣ ಹಣದ ಒಂದು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಒಂದು ಸ್ಥಾನ ಹುದ್ದೆಯಲ್ಲಿದ್ದೀರಿ ಅಂದಾಗ ಅಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಅಥಾರಿಟಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಇರ್ತದೆ. ಅಥಾರಿಟಿ ಎಕ್ಸ್ಪೆಕ್ಟ್ ಅಂದರೆ ನಾನು ಈ ಒಂದು ಯೂನಿಟನ್ನು ನಡೆಸಬೇಕಾಗ್ತದೆ ಅಥವಾ ನಾನು ಈ ಒಂದು ಈ ಸ್ಥಳದಲ್ಲಿ ನನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸ್ಕೋಬೇಕು ಅಂತಕ್ಕಂಥದ್ದು ಇರ್ತದೆ.
ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ದಶಮ ಸ್ಥಾನ, ಈಗ ಎರಡೂ ಕೂಡ ದಶಮ ಸ್ಥಾನದಲ್ಲಿರೋದ್ರಿಂದ ತಾಯಿಯ ವಿಚಾರದಲ್ಲೂ ಕೂಡ ನಿಮಗೆ ಒಂದಷ್ಟು ಸಹಾಯ ಹಸ್ತ ಸಿಗ್ತಕ್ಕಂಥದ್ದು ಇರ್ತದೆ. ಒಂದು ವಿಶೇಷವಾಗಿ ಮಿಥುನ ರಾಶಿಯವರಿಗೆ ರಾಜಕೀಯ ಒಂದು ಲಭ್ಯ, ಅಂದರೆ ರಾಜಕೀಯ ಯೋಗ ಲಭ್ಯ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡೋದು. ದಶಮ ಸ್ಥಾನ ಭಾಳ ಸ್ಟ್ರಾಂಗ್ ಇರತಕ್ಕಂಥ ಸ್ಥಾನ ಆಗಿರೋದ್ರಿಂದ ಹಣ, ಅಧಿಕಾರ ಇವೆಲ್ಲ ಹೆಸರು, ಕೀರ್ತಿ, ಪ್ರತಿಷ್ಠೆ ಇವೆಲ್ಲವನ್ನ ತಾವು ಗಳಿಸ್ತಕ್ಕಂಥ ದಿನಮಾನ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಶೇಷತೆ, ಒಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಈ ಸಣ್ಣ ಪುಟ್ಟ ಕ್ಲೇಶಗಳು ಕೂಡಿರ್ತಕ್ಕಂಥದ್ದು, ಈ ಮಾತಿನ ಒಂದು ಭರಾಟೆಗಳಲ್ಲಿ ಅದರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಕಾಣಿಸ್ತಕ್ಕಂಥದ್ದು ಇರುತ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನೀವು ಸಹಿತವಾಗಿ ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ. ಏಕೆಂದರೆ ಗುರು ಲಗ್ನದಲ್ಲೇ ಇದ್ದಾನೆ, ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ ಕೂಡ ಇರ್ತಕ್ಕಂಥದ್ದು ಒಂದು ದಿನ ಹಂಸಯೋಗ ಅಂತ ಕೂಡ ಕರೆದ್ವಿ. ಹೀಗಾಗಿ ಸಾಧ್ಯವಾದಷ್ಟು ಕೂಡ ರಾಯರ ಆರಾಧನೆಯನ್ನು ಹಾಗೆ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದಲೂ ಸಹಿತವಾಗಿ ಮಿಥುನ ರಾಶಿಯವರಿಗೆ ಶುಭವನ್ನು ತರಬಹುದು. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ನೋಡಿ ಒಂದು ಬದಲಾವಣೆ ಅಥವಾ ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದು ಸಾಧ್ಯತೆ ಇದೆ. ಆದರೆ ಸೋಂಬೇರಿತನವನ್ನು ಬಿಡಿ ದಿನ, ನಾನು ಮೊದಲೇ ಹೇಳ್ತಾ ಇದ್ದೇನೆ. ಕಟಕ ರಾಶಿಯವ್ರಿಗೆ ಭಾಗ್ಯಸ್ಥಾನದಲ್ಲಿ ಚಂದ್ರಶನಿ ಇದ್ದಾರೆ. ಇದು ಭಾಗ್ಯಸ್ಥಾನವಾಗಿರೋದ್ರಿಂದ ಸ್ವಲ್ಪ ಪ್ರಯಾಣಗಳು, ದೂರ ಪ್ರಯಾಣಗಳು ಕೂಡ ನಡೆಯುತ್ತೆ. ಸಂಧಾನದಲ್ಲಿ ಯಾವುದಾದ್ರೂ ಒಂದು ಸಂಧಾನ ಅಥವಾ ತಾವು ಏನಾದರೂ ಗುರು ಹಿರಿಯರೊಟ್ಟಿಗೆ ಯಾವುದಾದ್ರೂ ಒಂದು ಮಾತುಕತೆಯಲ್ಲಿದ್ದೀರಿ, ಇದು ಸ್ವಲ್ಪ ವಿಳಂಬವಾಗೋದ್ರಿಂದ, ವಿಳಂಬ ಆದರೆ ತಡ ಆಗ್ತದೆ, ಬಟ್ ನಿಮಗೆ ಫೇಲ್ ಆಗತಕ್ಕಂಥದ್ದು ಕಡಿಮೆ. ತಡ ಆಗೋದ್ರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ನೋವಾಗ್ತದೆ, ನನ್ನ ಕೆಲಸ ಆಗಲಿಲ್ಲ ಕೆಲಸ ಆಗಲಿಲ್ಲ ಅಂತಕ್ಕಂಥದ್ದು. ಬಟ್ ಲಾ ಫೈನಲಿ ನೀವು ಸಕ್ಸಸ್ ರೇಟನ್ನು ತಗೊಳ್ತಕ್ಕಂಥದ್ದು ಇರುತ್ತೆ. ಹಾಗೆ ತಂದೆಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಮುಖ್ಯ ಆಗ್ತದೆ. ಜೊತೆಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಖಂಡಿತವಾಗಿ ಒಂದು ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಅನ್ನೆಸೆಸರಿಯಾಗಿ ನೀವು ವಾದ ವಿವಾದಗಳೆಲ್ಲ ತೊಡಗೋದು ಬೇಡ. ಇಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಥವಾ ಶಿವ ಪಾರ್ವತಿ ಇರ್ತಕ್ಕಂಥದ್ದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಈ ಥರದ ದೇವಸ್ಥಾನಗಳನ್ನು ಈಗ ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇದರಿಂದ ನಿಮಗೆ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇರುತ್ತೆ, ಶುಭ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಅವಮಾನಗಳಾಗ್ಬೋದು, ಆರೋಗ್ಯದ ವಿಚಾರದಲ್ಲಿ ಏರುಪೇರಾಗ್ಬೋದು. ಇದ್ದಕ್ಕಿದ್ದ ಹಾಗೆ ಮೊಣಕಾಲು ನೋವು, ಕಾಲು ನೋವುಗಳು ಕೇಳಿಸ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ. ಯಾರೊಟ್ಟಿಗೂ ಕೂಡ ವ್ಯಾಜ್ಯಕ್ಕೆ ಇಳಿದಲೆ ಸುಮ್ಮನೆ ಅನ್ನೆಸೆಸರಿಯಾಗಿ ಅವರೊಟ್ಟಿಗಿನ ಬಾಂಧವ್ಯವನ್ನು ಕಳ್ಕೊಳ್ದಲೆ ಒಂದು ಏನಾದರೂ ಆ ಥರದ ಪರಿಸ್ಥಿತಿಗಳು ಸಿಂಹರಾಶಿಯವರಿಗೆ ನಿರ್ಮಾಣ ಆಯಿತು ಅಂದರೆ ಖಂಡಿತವಾಗಿ ಸಮಾಧಾನದಿಂದ ಉತ್ತರವನ್ನು ಕೊಡಿ. ಈ ದಿನ ಅತ್ಯಂತ ಕೋಪದ ದಿನದಲ್ಲಿ ಒಂದು ಇದು ಕೂಡ ನಿಮಗೆ ಒಂದಷ್ಟು ಸಮಸ್ಯೆಗಳನ್ನು ತರ್ತದೆ. Be careful. ಯಾರು ಸಿಂಹರಾಶಿಯಲ್ಲಿದ್ದರೋ ಅನ್ನೆಸೆಸರಿಯಾಗಿ ಯಾವ ಒಂದು ವಿಚಾರಕ್ಕೂ ತಲೆ ಹಾಕಬೇಡಿ. ಇಲ್ಲಿ ತಲೆ ಹಾಕ್ತಕ್ಕಂಥ ಕೆಲಸದಿಂದ ನಿಮಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ಬರ್ತದೆ. ಹಾಗಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಪ್ರಯಾಣ ಅಥವಾ ಗಂಡ ಹೆಂಡತಿಯ ಸಂಬಂಧ ಅಥವಾ ಒಂದು ಏನೋ ಆಫೀಸಲ್ಲಿ ಸಂ ಕೆಲಸಗಳು ಏನೇ ಆದರೂ ಕೂಡ ಕೂಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ನೀವು ತ್ರಯಂಬಕ ಮಂತ್ರ, ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತೀ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಖಂಡಿತ ಒಂದು ವಿಶೇಷವಾಗಿ ನೀವು ಈ ದಿನ ಏನಾದರೂ ಒಂದು ಹೊಸತನವನ್ನು, ಅಂದರೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ಏನಾದರೂ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ನಾನು, ಅಥವಾ ಯಾರಾದರೂ ಹತ್ರ ಪಾರ್ಟ್ನರ್ ಹತ್ರಗೆ ಇಂಟರ್ಯಾಕ್ಟ್ ಮಾಡಿ ಈ ಒಂದು ಬಿಸ್ನೆಸ್ಸಿಗೆ ಇಳಿದ್ರೆ ನಮಗೆ ಹೇಗೆ ಲಾಭ ಬರ್ತದೆ, ಇವೆಲ್ಲ ವಿಚಾರಗಳನ್ನು ಒಂದು ಪರಾಮರ್ಶೆ ಮಾಡ್ತಕ್ಕಂಥ ಕಾಲ. ಜೊತೆಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ನಿಮ್ಮ ಸ್ನೇಹಿತರನ್ನು ತಾವು ಈ ದಿನ ನಂಬಬೇಕು ಅಂತಕ್ಕಂಥದ್ದು ಅಥವಾ ಹಣಕಾಸಿನ ವಹಿವಾಟುಗಳೆಲ್ಲ ಅವರೊಟ್ಟಿಗೆ ಮಾಡಬೇಕು ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಅಥವಾ ಹೊಸ ಸ್ನೇಹಿತರು ಯಾರೋ ಬರ್ತಾ ಇದ್ದಾರೆ ಅಥವಾ ತುಂಬ ಹಳೆಯ ಸ್ನೇಹಿತರು ನಮಗೆ ಬರ್ತಾ ಇದ್ದಾರೆ ಅಂದಾಗ ಅವರೊಟ್ಟಿಗಿನ ಬಾಂಧವ್ಯವನ್ನು ನೋಡ್ಕೊಳ್ಳಿಕ್ಕೋ ವ್ಯವಹಾರಕ್ಕೋ ಮತ್ತೊಂದಕ್ಕೋ ಈ ದಿನ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸ್ವಲ್ಪ ಕೋಪವನ್ನು ಕಡಿಮೆ ಮಾಡಿಕೊಂಡು ವ್ಯಾವಹಾರಿಕವಾಗಿ ಮುಂದುವರೆದ್ರೆ ಕನ್ಯಾ ರಾಶಿಯವರಿಗೆ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಹಾಗೆ ಸಾಧ್ಯವಾದರೆ ನೀವು ಶಿವನ ಮಂದಿರವನ್ನು ಭೇಟಿ ಮಾಡಿ ಶಿವನ ಸ್ತೋತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ಖಂಡಿತ ತುಲಾರಾಶಿಯವರು ಈ ದಿನ ಏನಾದರೂ ಮೈ ಚಳಿಯನ್ನು ಬಿಟ್ಟು ಕೆಲಸಕ್ಕೆ ನಿಂತರೆ ಯಾವ ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿರುತ್ತೋ ಮ್ಯಾಕ್ಸಿಮಮ್ ಆ ಕೆಲಸಗಳು ಸಕ್ಸಸ್ ರೇಟ್ ಸಿಗುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರ ಹಾಗೆ ಸಾಲದ ವಿಚಾರದಲ್ಲಿ ಎಚ್ಚರವನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅನ್ನೆಸೆಸರಿಯಾಗಿ ಯಾವುದಕ್ಕೋ ಬಂಡವಾಳ ಹಾಕಬೇಕು ಈ ದಿನ ಅಂತಕ್ಕಂಥದ್ದು ತುಂಬ ಅತಿಯಾಗಿ ಸಾಲ ಮಾಡಿಕೊಂಡ್ರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತದೆ. ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ನಾಲ್ಕು ಐದರ ಅಧಿಪತಿ ಯೋಗಾಧಿಪತಿ ಕೂಡ ತುಲಾರಾಶಿಯವರಿಗೆ ಆರರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕೆಡಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ.
ಬಟ್ ಇವತ್ತೇನಾದರೂ ತಾವು ಕಾಂಪಿಟೇಟಿವ್ ಎಕ್ಸಾಮು ಮತ್ತೊಂದು ಏನಾದರೂ ಬರಿತಾ ಇದ್ದರಿಂದಾಗ ಸ್ವಲ್ಪ ಸೋಂಬೇರಿತನ ಅಥವಾ ಲೇಸಿನೆಸ್ ಕಾಡ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ಈ ದಿನ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಶನಿ ಮಹಾತ್ಮನ ದೇವಸ್ಥಾನವನ್ನು ಭೇಟಿ ಮಾಡಿ, ಜೊತೆಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಮನೆಗೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಖಂಡಿತ ನಾನು ಹೇಳ್ತಾ ಇದ್ದೇನೆ, ಬಟ್ ಆಧ್ಯಾತ್ಮಿಕವಾಗಿ ಒಲವುಗಳು ಇರ್ತಕ್ಕಂಥದ್ದು ತೋರಿಸ್ತದೆ. ವೃಶ್ಚಿಕ ರಾಶಿಯವರಿಗೆ ಆಲಸ್ಯ ತುಂಬ ಕಾಡುತ್ತೆ. ಆಲಸ್ಯದ ವಿಚಾರವಾಗಿ ನೀವು ನಿಮ್ಮ ಬಾಸ್ಗೆ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಬಟ್ ಬುದ್ಧಿಯನ್ನು ವೃಶ್ಚಿಕ ರಾಶಿಯವರು ಸಾತ್ವಿಕವಾಗಿಟ್ಕೊಳ್ಳಿ. ಇವತ್ತೆಲ್ಲ ಕೆಟ್ಟ ಆಲೋಚನೆಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಆ ಕೆಟ್ಟ ಆಲೋಚನೆಗಳು ನೀವು ದೈವಿಕ ಆಲೋಚನೆಯಾಗಿ ಪರಿಣಾಮವಾದರೆ ಮಾತ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಮಕ್ಕಳ ಚಿಂತನೆಗಳು ಅಥವಾ ತಂದೆಯೊಟ್ಟಿಗೆ ತಂದೆ ತಾಯಿಯವರ ಒಂದು ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿ ಏನಾದರೂ ನೀವು ಟ್ರೇಡಿಂಗಲ್ಲಿ ಕಾಂಪಿಟೇಟಿವ್ ಅಂದರೆ ತಾವು ಇದ್ದೀರಿ ಅಂದಾಗ ಅಲ್ಲಿ ತಾವು ಮಾಡ್ತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ದೀರ್ಘಕಾಲವಾಗಿರ್ತಕ್ಕಂಥ ಒಂದು ಶೇರ್ಸನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇವತ್ತಿನ ದಿನ ಸ್ವಲ್ಪ ಡಿಲೇ, ಯಾಕೆಂದರೆ ಫಾಸ್ಟಾಗಿ ಏನೋ ಇವತ್ತು ಬೆಳಗ್ಗೆ ಹಾಕಿ ಸಾಯಂಕಾಲ ಕೆಲವರು ತೊಗೊಳ್ತಕ್ಕಂಥದ್ದು ಇರುತ್ತೆ. ಆ ಥರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯವರಿಗೂ ತಮ್ಮ ಕೆಲಸದಲ್ಲಿ ತಲ್ಲೀನತೆ, ದೈವಿಕ ಮನೋಭಾವ, ಕೆಟ್ಟ ಮನಸ್ಸುಗಳನ್ನು ದೂರ ಮಾಡ್ತಕ್ಕಂಥದ್ದು ಇದನ್ನು ಮಾಡಿಕೊಳ್ಳಿ. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಸಾಧ್ಯವಾದ ವೃಶ್ಚಿಕ ರಾಶಿಯವರಿಗೆ ಓಂ ನಮಃ ಓಂ ನಮಃ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡಿ, ಭಾಳ ಶುಭ್ರವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವರಿಗೆ ವಿಶೇಷದ ಪ್ಲ್ಯಾನಿಂಗ್, ಮನೆಯ ಪ್ಲ್ಯಾನಿಂಗ್ ಆಗಿರ್ಬೋದು ಅಥವಾ ಒಂದು ಸೈಟ್ ವಿಚಾರಗಳಲ್ಲಾಗಿರ್ಬೋದು, ಈ ಒಂದು ಪರಿಕಲ್ಪನೆಗಳು ಈ ಒಂದು ದಿನಮಾನಗಳಲ್ಲಿ ನಡೀತಕ್ಕಂಥ ಸಾಧ್ಯತೆಗಳಿರುತ್ತೆ. ವಾಹನ ಚಾಲನೆಯಲ್ಲಿದ್ದರೆ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕುಟುಂಬದ ವಿಚಾರವಾಗಿ ಹಸ್ತಕ್ಷೇಪವನ್ನು ಮಾಡಬಾರ್ದು, ಬೇಡ. ಇಲ್ಲಿ ಏನಾಗ್ತದೆ, ಸ್ವಲ್ಪ ಮಟ್ಟಿಗೆ ಈ ಕುಟುಂಬದ ವಿಚಾರದಲ್ಲಿ ನಾವು ತಗೊಂಡಾಗ ಅಥವಾ ಮನೆಯ ವಿಚಾರದಲ್ಲಿ ತಗೊಂಡಾಗ ಅಣ್ಣ ತಮ್ಮರ ವಿಚಾರದಲ್ಲಿ ಸ್ವಲ್ಪ ನಿಮಗೆ ವಾಗ್ವಾದಗಳಾಗ್ಬೋದು, ಆಸ್ತಿಯ ವಿಚಾರದಲ್ಲಿ ಕೂಡ ಆಗ್ತದೆ. ಆದ್ದರಿಂದ ನೀವು ಧನುರಾಶಿಯವರು ಮನೆಯ ವಾತಾವರಣವನ್ನು ಕೆಡಿಸ್ಕೊಳ್ತೀರಾ, ನೆಮ್ಮದಿಯನ್ನು ಕೆಡಿಸ್ಕೊಳ್ತೀರ. ಮನೆಯಿಂದ ಆಚೆ ಉಳಿತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಈ ಥರದ ಸಮಸ್ಯೆಗಳು ಉದ್ಭವ ಆಗ್ತಿದೆ ಅಂದಾಗ ಅದನ್ನು prevention is better than cure, ಸಾಧ್ಯವಾದಷ್ಟು ತಡಿತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಇದು ಭಾಳ ವಿಶೇಷವಾಗ್ತದೆ. ಅದರಲ್ಲೂ ಸಹಿತವಾಗಿ ಮಹಿಳೆಯರಿಗೆ ಸ್ವಲ್ಪ ಹಲವಾರು ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ಧನುರಾಶಿಯವರಿಗೆ ತೋರಿಸ್ತದೆ. ಅನ್ನೆಸೆಸರಿ ಆದಂಥ ವಾದಗಳು, ಅನ್ನೆಸೆಸರಿಯಾಗಿ ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ತಾವು ಸಹಿತವಾಗಿ ಶಿವನ ಮಂದಿರ ಭೇಟಿ ಮಾಡ್ತಕ್ಕಂಥದ್ರಿಂದ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದರ ಎಕ್ಸಲೆಂಟ್ ಗ್ರೋತ್ ಆಗುತ್ತೆ. ಅಣ್ಣ ತಮ್ಮಂದರ ವಿಚಾರದಲ್ಲೂ ಕೂಡ ಒಂದಷ್ಟು ಬಾಂಧವ್ಯತೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಕಮ್ಯುನಿಕೇಷನ್ ವಿಚಾರದಲ್ಲಿ ಸ್ವಲ್ಪ ತೊದಲು ಆಗ್ತಕ್ಕಂಥದ್ದು, ಅಂದರೆ ಅಡೆತಡೆಗಳು ಬರ್ತಕ್ಕಂಥ ವಿಚಾರಗಳಲ್ಲಿ ನಾವು ನೋಡ್ಬೋದು. ಮಕರ ರಾಶಿಯಲ್ಲಿದ್ದೀರಿ, ಸಾಧ್ಯವಾದಷ್ಟು ಕೂಡ ಈ ದಿನ ಸಣ್ಣ ಪುಟ್ಟ ಸಂಚಾರಗಳಿರ್ತಕ್ಕಂಥದ್ದು ಬಿಸ್ನೆಸ್ಗೋಸ್ಕರ. ಆಗ ನಾನು ಹೇಳಿದಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ದಿನದಲ್ಲಿ ಒಂದು ಕೂಡ ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ತಮ್ಮ ಎಫರ್ಟಿಂದ, ತಮ್ಮ ತೋಳ್ಬಲಗಳಿಂದ, ತಮ್ಮ ಶಕ್ತಿಯುತವಾಗಿರ್ತಕ್ಕಂಥ ಕೆಲಸಗಳಿಂದ ಈ ದಿನ ಲಾಭವನ್ನು ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಒಳ್ಳೆಯದಾಗಲಿ ಕೂಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ನಿಮ್ಮ ಹಣಕಾಸು, ಕುಟುಂಬ ಇವೆರಡು ಸೇರಿಸ್ಕೊಳ್ಬೋದು. ಸ್ವಲ್ಪ ಆಲಸ್ಯದ ವಾತಾವರಣವನ್ನು ಈ ದಿನ ನೀವು ನೋಡ್ಬೋದು. ಬೇಜಾರಾಗ್ತದೆ ಕುಂಭರಾಶಿಯವರಿಗೆ, ಹೋಗಪ್ಪ ಯಾವಾಗಲೂ ಕೂಡ ಫ್ಯಾಮಿಲಿಗೋಸ್ಕರ ನಾನು ಪೇಚಾಡಿ ಪೇಚಾಡಿ ಸಾಕಾಗೋಗಿದೆ, ನನಗೋಸ್ಕರ ನಾನು ಏನೂ ಮಾಡ್ಕೊಳ್ಳೇ ಇಲ್ಲ, ಎಂಜಾಯ್ ಮಾಡಲಿಲ್ಲ, ಏನೂ ಇಲ್ಲ, ಈ ಥರದ ಮನೋಭಾವಗಳು ಅಸಡ್ಡೆ. ಅಂದರೆ ನೀವು ಫ್ಯಾಮಿಲಿಯ ವಿಚಾರದಲ್ಲಿ ಸ್ವಲ್ಪ ಅಸಡ್ಡೆತನವನ್ನು ತೋರಿಸ್ತಕ್ಕಂಥದ್ದು ಜಾಸ್ತಿ ಇದೆ. ಹಣಕಾಸು ವಹಿವಾಟುಗಳು ತಕ್ಕ ಮಟ್ಟಿಗೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಈ ವಿಚಾರದಲ್ಲಿ ನಿಮಗೆ ಬೇಜಾರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ಸಹಿತ ಕೋಪವನ್ನು ಕಡಿಮೆ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಬಹಳ ಮುಖ್ಯ ಆಗ್ತದೆ. ಅನ್ಯತಃ ಕೆಲವೊಂದು ವಿಚಾರಗಳೆಲ್ಲ ತಾವು ಆಲೋಚನೆಗಳನ್ನು ಮಾಡಿ ಮನಸ್ಥಿತಿಗಳನ್ನು, ಕುಟುಂಬದ ಖುಷಿಗಳನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನೆಮ್ಮದಿ, ಅಂದರೆ ಈ ಥರದ ವಿಚಾರಗಳಲ್ಲಿ ಬಂದಾಗ ಸ್ವಲ್ಪ ಆಲೋಚನೆಗಳನ್ನೇ ಮಾಡಿ ಮಾತಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಅದರ ವಿಚಾರದಲ್ಲಿ ನೀವು ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆದರೆ ಗುರುವಿನ ಆಶೀರ್ವಾದ ಇದೆ, ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಹಾಗೆ ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೀನರಾಶಿಯವರಿಗೆ ನೋಡಿ ಮ್ಯಾಕ್ಸಿಮಮ್ ಒಳ್ಳೆಯ ಆಲೋಚನೆ ಮೊದಲು ತಿಳ್ಕೊಳ್ಳಿ. ಏನೇ ಬಂದರೂ ನಾನು ಶಕ್ತಿ ಮಾಡೇ ಮಾಡ್ತೀನಿ ಅಂತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಹಣಕಾಸಿನ ವಹಿವಾಟುಗಳು ಈ ದಿನ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತದೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗಿದ್ದು ತಲೆ ಕೆಟ್ಟತಕ್ಕಂಥ ಸನ್ನಿವೇಶ ಈ ಒಂದು ದಿನದಲ್ಲಿ ನಡೀತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಈ ದಿನ ಪಾಸಿಟಿವ್ಸನ್ನು ಜಾಸ್ತಿ ಯೋಚನೆ ಮಾಡಿ. ಆದಷ್ಟು ಕೂಡ ಉತ್ತಮ ಚಿಂತನೆಗಳು ಅಂತ ಕರೆದ್ವಿ. ಆ ಉತ್ತಮ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಅತಿ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮೀನರಾಶಿಯಲ್ಲಿ ಯಾರಿದ್ದೀರೋ ತಾವು ನೋಡ್ಕೋಬೇಕು, ನಾನು ಏನು ಮಾಡಿದೆ ಅಂತಕ್ಕಂಥ ಆತ್ಮಾವಲೋಕನದ ಕಾಲ ಆಗಿರೋದ್ರಿಂದ ತಾವು ಈ ದಿನ ಅದರ ವಿಚಾರದಲ್ಲಿ ಹೆಚ್ಚಿನ ಒಂದು ಮಾನ್ಯತೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಮಕ್ಕಳ ವಿಚಾರದಲ್ಲಿ ಅತಿಯಾದಂಥ ವ್ಯಾಮೋಹ ಆಲೋಚನೆಗಳನ್ನು ದೂರ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಸಾಧ್ಯವಾದಷ್ಟು ಕೂಡ ಶಿವನ ಮಂದಿರವನ್ನು ಭೇಟಿ ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಶಿವನ ಧ್ಯಾನ ಭಾಳ ಮುಖ್ಯವಾಗ್ತದೆ. ದೇವಸ್ಥಾನಕ್ಕೆ ಹೋಗಿದ್ರಾದಾಗ ಅಲ್ಲಿ ಒಂದು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ತಾವು ಸಂಕಲ್ಪ ಸಹಿತವಾಗಿ ಆ ದೇವರಿಗೆ ಅರ್ಚನೆಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಜಾತಕದ ವಿಚಾರದಲ್ಲಿ ನಾವು ತಗೊಂಡಾಗ ಬುಧ ನಿಮಗೆ ನೀಚ ಸ್ಥಾನದಲ್ಲಿದ್ದಾನೋ ಅಥವಾ ತ್ರಿಕ್ಸ್ಥಾನಗಳಲ್ಲಿ ಆರು ಎಂಟು ಹನ್ನೆರಡರ ಸ್ಥಾನಗಳಲ್ಲಿದ್ದಾನೋ, ಕ್ರೂರಗ್ರಹಗಳ ಸಂಯೋಗವಿದೆಯಾ ಅಥವಾ ಬುದ್ಧಿಮಾ, ಇವೆಲ್ಲ ವಿಚಾರಗಳಲ್ಲಿ ಬುಧನ ಪಾತ್ರ ಭಾಳ ಮುಖ್ಯ ಆಗ್ತದೆ. ಇಲ್ಲೇನಾಗ್ತದೆ, ನಮ್ಮ ಜಾತಕದ ವಿಚಾರದಲ್ಲಿ ಬುಧ ಯಾವಾಗ ನಿಮಗೆ ಸಮಸ್ಯೆಯನ್ನು ಕೊಡ್ತಾನೋ ಆವಾಗ ಬುದ್ಧಿಮಾಂದ್ಯತೆ, ಮಾತು ತೊದಲು ನುಡಿಗಳಾಗ್ತಕ್ಕಂಥದ್ದು, ಕೆಲವೊಬ್ಬರಲ್ಲಿ ವಾಕ್ಸಿದ್ಧಿ ಮಾತು ಕಡಿಮೆ ಆಗ್ತಕ್ಕಂಥದ್ದು, ಅಥವಾ ಚರ್ಮದ ಕಾಯಿಲೆಗಳು ಜಾಸ್ತಿ ಬರ್ತಕ್ಕಂಥದ್ದು, ಇವೆಲ್ಲ ನಾವು ಸಿಂಪಲ್ ಆಗಿ ಅನಲೈಸ್ ಮಾಡಿ ಹೇಳ್ಬೋದು. ಈ ಬುಧನನ್ನು ಆಕ್ಟಿವೇಟ್ ಮಾಡೋದು ಹೇಗೆ? ಭಾಳ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ತುಳಸಿ ನೀರನ್ನು ಕುಡಿತಕ್ಕಂಥದ್ದು ಅತಿ ಹೆಚ್ಚಾಗಿ. ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡ್ತಕ್ಕಂಥದ್ದು. ಹಾಗೆ ಸಾಧ್ಯವಾದಷ್ಟು ಈ ಒಂದು ಬುಧ ನಿಮಗೆ ಸಮಸ್ಯೆ ಇದೆ ಎಂದಾಗ ತಾವು ಹಸಿರು ಪ್ರದೇಶಗಳಲ್ಲಿ, ಹಸಿರು ಪ್ರದೇಶ ಅಂದರೆ ಪಾರ್ಕ್ ಆಗಿರ್ಬೋದು ಅಥವಾ ಒಳ್ಳೆ ನಿಮ್ಮ ಲಾನಲ್ಲಾಗಿರ್ಬೋದು, ಸ್ವಲ್ಪ ಸಮಯವನ್ನು ಕಳೀತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅಥವಾ ಊಟ ತಿಂಡಿಗಳನ್ನು ಏನೋ ಮಾಡ್ತಾ ಇದ್ದೀರಿ ಅಂದಾಗ ಅಲ್ಲಿ ಕೂತ್ಕೊಂಡು ಮಾಡ್ತಕ್ಕಂಥ ವಿಚಾರಗಳನ್ನು ಯಾವಾಗಲೂ ಕೂಡ ಗ್ರೀನರಿ ಸ್ವಲ್ಪ ಮೇಂಟೈನ್ ಮಾಡಿ. ಬುಧ ನಿಮಗೆ ಸಮಸ್ಯೆ ಇದ್ದಾಗ ಅಥವಾ ನಮಗೆಲ್ಲೂ ಹೋಗೋಕ್ಕಾಗಲ್ಲ ಆಪ್ಷನ್ಸ್, ಅಥವಾ ನಿಮಗೆ ಗ್ರೀನ್ ಕಲರ್ ಬೆಡ್ಶೀಟ್, ಬ್ಲಾಂಕೆಟ್ಸ್ಗಳು, ಕರ್ಟನ್ಸ್ಗಳು, ಸ್ವಲ್ಪ ಗ್ರೀನಿಶ್ ಆಗಿರ್ತಕ್ಕಂಥ ಚಿತ್ರಗಳನ್ನು ನಿಮ್ಮ ರೂಮಲ್ಲಿ ಮೇಂಟೈನ್ ಮಾಡ್ಕೊಳ್ಳಿ. ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಆ ಥರದ ಯೋಚನೆಗಳನ್ನು ಮಾಡಿದಾಗ ಖಂಡಿತವಾಗಿ ನಿಮ್ಮ ಜಾತಕದ ಪ್ರಕಾರ ಬುಧನ ಆ್ಯಕ್ಟಿವೇಟ್ ಆಗಿ ಬರುತ್ತೆ. ಅತ್ಯಂತ ಸರಳ ಮಾರ್ಗಗಳಲ್ಲಿ ಒಂದು ಕೂಡ ನೀವು ನಾಲ್ಕು ಒಂದು ಮುಖದ ರುದ್ರಾಕ್ಷಿಯನ್ನು ಕೂಡ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಇದು ನಿಮಗೆ ಸ್ವಲ್ಪ ಆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ಕೂಡ ನಾವು ನೋಡಿದ್ವಿ. ಜೊತೆಗೆ ಸಾಧ್ಯವಾದರೆ ಯಾರಿಗೆ ತೊದಲು ನುಡಿಗಳು ಬರ್ತಾ ಇಲ್ಲ, ಹಲವಾರು ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ತೊದಲು ನುಡಿಗಳು ಬರ್ತಾ ಇಲ್ಲ, ತೊದಲುಗಳು ಅಂದಾಗ ಕೇವಲ ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಶುದ್ಧ ಜೇನುತುಪ್ಪದಲ್ಲಿ ತೇಯ್ದು ಅದನ್ನು ತಿಂತಕ್ಕಂಥ ಕೆಲಸವನ್ನು ಮಾಡಿ, ನೆಲಗೆಲ್ಲ ಸವರ್ಕೊಳ್ತಕ್ಕಂಥ ಕೆಲಸ ಮಾಡಿ. ಯೂಶ್ವಲಿ ಏನಾಗ್ತದೆ ಅಂದರೆ ನಿಮ್ಮ ಟಾಕ್ಸ್ ಅಂದರೆ ತೊದಲು ನುಡಿಗಳು ಹೋಗಿ ನಿಮಗೆ ಆಟೋಮೆಟಿಕ್ಕಾಗಿ ಮಾತುಕತೆಯಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ನಿಮಗೆ ಒಂದು ರಿಸಲ್ಟ್ ಅಂತೂ ಈ ಒಂದು ಸರಳ ವಿಚಾರದಲ್ಲಿ ಸಿಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.